ನೀವು ಸುಳ್ಳು ದೃಷ್ಟಿ ಮಾಡಿ ಸುಳ್ಳು ದಾಖಲೆಯನ್ನ ಸೃಷ್ಟಿಸಿ ಜಾಗವನ್ನ ಲಪ್ತಾಯಿಸಿರಿ ಅಂತ ಹೇಳಿ ಕುಮಾರಸ್ವಾಮಿ ಅವರು ಆರೋಪ ಮಾಡ್ತಾರೆ ಕುಮಾರಸ್ವಾಮಿ ಅವರು ಕೋರ್ಟ್ ಹೋಗಲಿ ದಾಖಲೆಗಳನ್ನ ನಿಮ್ ಕಾರ್ ನಲ್ಲಿ ಇಟ್ಕೊಂಡು ಓಡಾಡ್ತಾ ಇದ್ರಿ ಕಾರ್ ಇಟ್ಕೊಂಡು ಓಡಾಡ್ತಾ ಇದ್ರಿ ದಾಖಲೆ ಹುಡುಕಿ ಈಗ ಕಾರ್ ನಲ್ಲಿ ಶ್ರೀ ಕುಮಾರಸ್ವಾಮಿ ಅಂತ ಸುಳ್ಳು ಹೇಳತಕ್ಕಂಥ ರಾಜಕಾರಣಿ

ಎರಡು ಸಾವಿರದ ಐದರಲ್ಲಿ ಅದು ಕನ್ವರ್ಟ್ ಆಗಿದೆ ಎರಡು ಸಾವಿರದ ಹತ್ತರಲ್ಲಿ ನನ್ನ ಹೆಂಡ್ತಿಗೆ ದಾನವಾಗಿ ಕೊಟ್ಟಿದ್ದಾರೆ ಅದನ್ನು ಮೂಡಾದವರು ಮೈಸೂರಿನ ಡೆವಲಪ್ಮೆಂಟ್ ಅಥಾರಿಟಿಯವರು ನಮಗೆ ನನ್ನ ಹೆಂಡತಿ ಜ್ಞಾನಕ್ಕೆ ತರದೇನೆ ಸೈಟ್ ಮಾಡಿ ಹಂಚ್ಬಿಟ್ಟಿದ್ದಾರೆ ಯಾರು ಜಮೀನೋದು ಈಗ ಮಲ್ಲಿಕಾರ್ಜುನ ಕೊಂಡ್ಕೊಂಡಿದ್ದಾನಲ್ಲ ಅದು ಡಿಸ್ಪ್ಯೂಟ್ ಇದೆಯಾ ಕುಮಾರಸ್ವಾಮಿ ಜಮೀನು ಅದು ಡಿಸ್ಪ್ಯೂಟ್ ಇದೇನು ರೀ ಅಂಚಿನವ್ರು ಯಾರು ಅದರ ಅಧ್ಯಕ್ಷರಾಗಿದ್ದವ್ರು ಯಾರು ಬಿಜೆಪಿಯವರು ಹಾ ಹಾಗೆ ಯಾರು ಸರ್ಕಾರ ಇತ್ತು ಮತ್ತು ನೋಡ್ಕೋಬೇಕಾದವರು ಲೀಗಲ್ ಆಗಿದೆ ಇಲ್ಲೋ ಅಥವಾ ನೋಡ್ಕೋಬೇಕಾದವ್ರು ಯಾರು ಯಾರೀ ಹಾ ವಿಜಯಪಿಯವರು ಅವ್ರು ನೋಡ್ಕೊಂಡಿದ್ದಾರೆ ಅಂತ ನಾವು ಅನ್ಕೊಂಡಿದ್ದೀವಿ ಎಲ್ಲವೂ ಸರಿ ಇದೆ ಕಾನೂನು ಪ್ರಕಾರವಾಗಿ ಅಂತ ಅಂದ್ಕೊಂಡಿದ್ದೀವಿ ಈಗ ನಮ್ಮದು ಮೂರು ಎಕರೆ ಹದಿನಾರು ಹದಿನಾರು ಗುಂಟೆ ಹೋಗಿದೆ ಅದಕ್ಕೆ ಎಷ್ಟು ಕೊಡಬೇಕು ನಮ್ಮ ಜಮೀನನ್ನ ಅಕ್ವೈರ್ ಮಾಡ್ಕೊಂಡಿಲ್ಲ ಡಿನೋಟಿಫೈ ಆಗಿರ್ತಕ್ಕಂಥ ಲ್ಯಾಂಡು ಅಕ್ವೈರ್ ಆಗದೇನೆ ಸೈಟ್ ಮಾಡಿ ಹಂಚ್ಬಿಟ್ರೆ ಏನು ಮಾಡಬೇಕು ಇಲ್ಲಪ್ಪ ನೀನೆ ಗಮನಕ್ಕೆ ಏನು ಏನು ಮಾಡ್ಬೇಕು ಈಗ ನಮ್ಮ ಜಮೀನು ವಾಪಸ್ ತಗೋಬೇಕಾ ಇಲ್ಲ ಉಟ್ಬಿಡ್ಬೇಕು ಹಂಗೆ ಮತ್ತೆ ಕುಮಾರಸ್ವಾಮಿ ಇದೆ ಜಮೀನು ಮತ್ತೆ ಇದಕ್ಕೆ ಸುಳ್ಳು ಹೇಳಿದ್ರೆ ಏನು ಹೇಳೋದು ಈಗ ನಾನು ಎಸ್ ಸ್ಪೆಷಲ್ ಕಮಿಷನ್ ಮಾಡಿದ್ದೀನಿ ಕಮಿಷನ್ ಆಫ್ ಎನ್ಕ್ವೈರಿ ಅಪಾಯಿಂಟ್ ಮಾಡಿದ್ದೀವಿ ಏನಾದ್ರು ದಾಖಲಾತಿಗಳಿದ್ರೆ ಅವ್ರಿಗೆ ಅಲ್ಲಿ ಹೋಗಿ ಕೊಡಲಿ ಅ ಕೇಳ್ರಿ ಅಂತಂದ್ರೆ ಇನ್ನೊಂದು ವಿಚಾರ ಪ್ರಸ್ತಾಪ ಮಾಡಿದ್ದಾರೆ ಏನಾದ್ರು ದಾಖಲಾದಿಗಳಿದ್ರೆ ಕುಮಾರಸ್ವಾಮಿ ಹತ್ರ ಲೆಟ್ ಇನ್ ಗಿವ್ ದಿ ಡಾಕ್ಯುಮೆಂಟ್ಸ್ ವಾಟ್ ಎವರ್ ಈ ಹ್ಯಾಸ್ ಬಿಫೋರ್ ದಿ ಕಮಿಷನ್ ಆಫ್ ಎಂಕ್ವೈರಿ ಕೊಡ್ಲಿ ಅಲ್ವಾ ಹಾ ಕರೆಕ್ಟೇ ಇಲ್ವಾ ಹಾ ಇನ್ನೊಂದು ಏನಪ್ಪ ಹಾಂ ಈಗ ನಾನು ಜೈಲ್ಗಟ್ತೀನಿ ಅಂತ ಹೇಳಲಿಲ್ಲ ನಮಗೆ ಜೈಲ್ ಕಟ್ಟಬೇಕು ಅಂತ ಯಾವುದೇ ವ್ಯಕ್ತಿಯನ್ನ ಜೈಲ್ ಕಟ್ಟಬೇಕು ಅಂತ ಉದ್ದೇಶ ಇಲ್ಲ ಕಾನೂನು ಉಲ್ಲಂಘನೆ ಮಾಡಿದ್ರೆ ಕ್ರಿಮಿನಲ್ ಆಕ್ಟ್ ಮಾಡಿದ್ರೆ ಏನು ಮಾಡ್ತಾರೆ ಕೋರ್ಟ್ ಜೈಲಿಗೆ ಕಳಿಸೋದು ನಾನಲ್ಲ ಏನು ಹೇಳಿದ್ರು ಸಿದ್ದರಾಮಯ್ಯನಂಥವ್ರು ನೂರು ಜನ ಬಂದರೂ ಕೂಡ ನನ್ನನ್ನು ಅರೆಸ್ಟ್ ಮಾಡಕ್ಕೆ ಸಾಧ್ಯ ಆಗಿಲ್ಲ ಅಂತ ನಾಳೆ ನಾನೇನು ಹೇಳಿದೆ ನನ್ಗೆ ಹಿಂಗೆ ಕೇಳಿದ್ರು ಥರನೇ ಅರೆಸ್ಟ್ ಮಾಡೋಕ್ಕೆ ನೂರು ಜನ ಸಿದ್ದರಾಮಯ್ಯ ಬರಬೇಕಾಗಿಲ್ಲಪ್ಪ ಒಬ್ಬ ಕಾನ್ಸ್ಟೇಬಲ್ ಸಾಕು ಅಂತ ಹೇಳಿ ಅಲ್ವಾ ನಿನ್ನ ಅರೆಸ್ಟ್ ಮಾಡೋಕೆ ಎಷ್ಟು ಜನ ಬೇಕು ಹಾಂ ಅವ್ರೆ ಅವ್ರಿಗೆ ನಾನು ಅರೆಸ್ಟ್ ಮಾಡಬೇಕು ಅಂತ ಇಲ್ಲ ಗೊತ್ತಾಯ್ತಾ ಒಂದು ವೇಳೆ ಅರೆಸ್ಟ್ ಆಗಬೇಕು ಅಂತ ಸನ್ನಿವೇಶ ನಿರ್ಮಾಣ ಆದರೆ ಒಬ್ಬ ಕಾನ್ಸ್ಟೇಬಲ್ ಸಾಕಲ್ವ ಅರೆಸ್ಟ್ ಮಾಡೋಕ್ಕೆ ಹಾಂ ಸಿದ್ದರಾಮಯ್ಯ ಯಾಕೆ ಹೋಗ್ಬೇಕು ನಾನು ಓದಿನ ಅರೆಸ್ಟ್ ಮಾಡೋಕ್ಕೆ ಐ ಆಮ್ ನಾಟ್ ಎ ಕಾನ್ಸ್ಟೇಬಲ್ ಐ ಆಮ್ ನಾಟ್ ಎ ಪೊಲೀಸ್ ಮ್ಯಾನ್ ಸುಮ್ಮನೆ ಮತ್ತೆ ಅರೆಸ್ಟ್ ಮಾಡೋರು ಕೂಡ ಕೋರ್ಟ್ನವರು ನಾವಲ್ಲ ಅವನು ಕುಮಾರಸ್ವಾಮಿ ಯಾವಲ್ಲೂ ಇಟ್ಟಣ್ ಕೇಸು ಯಾವ್ದಾರು ಇವತ್ತಿನವ್ರಿಗೆ ಲಾಜಿಕಲ್ ಇಂಡಿ ಹೋಗಿರೋದು ನೋಡಿದ್ದೀರಾ ಆರೋಪ ಮಾಡ್ತಾರೆ ನನ್ನತ್ರ ಇದೆ ನೋಡೋಣ